ಲೇ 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 ಲೇ, ಗೌರ್ಮೆಂಟ್ ಗಾಡಿ ಕಂಡ್ರು. ಏನು ಗುರು ಜನ ಇಲ್ಲಿ, ಜನ ಜಾತ್ರೆ. ಏನೋ ಸೀನ್ ಆದಂಗೆ ಐತೆ. ನನ್ನ ಮಗ ಹೋಣ. ಸಿಂಪನಿ. ನನ್ನ ಮಗ ವೆದರ್ ನೋಡಿ ಹೆಂಗಿದೆ.
ಒಂದೇ ಬಿಟ್ವಿ ದೇವನಹಳ್ಳಿ. ಏನಾಯ್ತಪ್ಪ ರೇಂಜ್ ರೋವರ್ಗೆ?
ನಿಮ್ಗೆ ಯಾರಾದ್ರೂ ಅಡ್ಡ ಬಂದ್ರ?
ಅವನು ಆಪೋಸಿಟ್ ವೀಲಿ ಹೊಡ್ಕೊಂಡ್ ಬರ್ತಾ ಇದ್ದ ಒಬ್ಬ,
ಹ್ಞೂ, ಆಪೋಸಿಟಲ್ಲೆಲ್ಲ ತಿರ್ಗಿಸ್ಕೊಂಡ್ ಬರ್ತಾ ಇದಾರೆ.
ತಿರುಗಿಸ್ಕೊಂಬಂದ ಒಬ್ಬ ಆಪೋಸಿಟಲ್ಲಿ ವೀಲಿ ಹೊಡ್ಕೊಂಬಂದ. ರೋಡೆಲ್ಲ ಬ್ಲಾಕ್ ಮಾಡ್ಕೊಂಡು ವೀಲಿ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಏನು ಜನನ
ನನಗೆ ಬೇಜಾರಾಗೈತಿ ಇಲ್ಲಿ ಕರ್ಕೊಂಬಂದಿದ್ದೆ ತಲೆ ಕೆಟ್ಟೋಯ್ತು ನನಗೇನು ಎಲ್ಲರೂ ಬೈಕೊಂತ ಇರ್ತಾರೆ.
ಅದು. ಈ ಟೈಮಲ್ಲಿ, ಈ ಲೀವ್ ಟೈಮಲ್ಲಿ ಯಾವಾಗ ಕಾಮನ್ ಇದು. ರಿಪಬ್ಲಿಕ್ಕು independence day ಟೈಮಲ್ಲಿ ಸೇಮ್ ಇದು ಕಾಮನ್.
ಹಾಂ ಹಾಂ, ಇದು ಕಾಮನ್.
ನೀವು ಎಲ್ಲಿ ಹೋದರೂ ಕಾಮನ್. ನಾವು ಯೂಶ್ವಲಿ ಹಿಂಗೆ ಬರ್ತಾಯಿದ್ವಿ ಮೊದಲೆಲ್ಲ, ಈ ರೋಡಲ್ಲೂ ಸೇಮು.
ಇವಾಗ ನನ್ನ ಪ್ರಕಾರ ಹೋಗೋವಾಗ ಅಷ್ಟೊಂದು ಇರಲ್ಲ.
ಹೇಳೋಕ್ಕಾಗಲ್ಲ, ಬಟ್ ಬ್ಲಾಕ್ ಅಂತೂ ಮಾಡಿರಲ್ಲ ಅಲ್ಲಿನ ಥರ.
ಹಾಂ, ಆ ಥರ ಮಾಡಲ್ಲ.
Let's go fuel ಸ್ಟೇಷನಿಂದ. ಗಾಡಿ ಆಫ್ ಮಾಡಿದ್ರೆ 97 ಹೋಗ್ಬಿಡುತ್ತೆ. ಈ ಇಂಜಿನ್ AC ಹೆಂಗೆ ಅಂದರೆ ಸ್ವಲ್ಪ ಹೀಟಲ್ಲಿ ಮೇಂಟೈನ್ ಮಾಡುತ್ತೆ ಗಾಡಿನ, ಅದೇ ಬಂದಿರೋ ಪ್ರಾಬ್ಲಮ್. ಸೊ 7:20ಗೆ ಬಂದ್ಬಿಟ್ಟಿದ್ದೀವಿ, 20 minutes. Let's go straight to Bigbay. ಏನು ಗುರು ಜನ ಇಲ್ಲಿ, ಜನ ಜಾತ್ರೆ. ಏನೋ ಸೀನ್ ಆದಂಗೆ ಐತೆ. ಸ್ವಲ್ಪ ಇವತ್ತು ಹುಷಾರಾಗೆ ಓಡಿಸ್ಬೇಕು. ಎಲ್ಲ ವೀಲಿ ವೀಲಿ ಹೊಡಿತವ್ರೆ. ವೀಲಿ ಹೊಡೆಯೋದಕ್ಕಿಂತ ವೆಹಿಕಲ್ ಜಾಸ್ತಿ ಇದೆ, ಕಾರ್ಸು. ಲಾಂಗ್ ವೀಕೆಂಡ್ ಅಂತ ಒಂದು, ಎರಡನೇದು ಅದೇ independence day ಅಂತ ಎಲ್ಲ ಬೈಕ್ಸ್ ತೆಗೆದವ್ರೆ. ಎಷ್ಟು ದಿನ ಆಯಿತು ಈ ಕಡೆ ಬಂದು. ಈ ಲೇಕು ಇದೆಲ್ಲ ನೋಡೋಕ್ಕೆ ಖುಷಿ ಈ ಕಡೆ. ಏನಂದರೆ ರೋಡ್ ಚಿಕ್ಕದು, ಟ್ರಾಫಿಕ್ ಜಾಸ್ತಿ, ರಿಸ್ಕ್ ಜಾಸ್ತಿ.
ಲೇ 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 ಗೌರ್ಮೆಂಟ್ ಗಾಡಿ ಕಂಡ್ರು. ಬೋರಿಂಗ್ ಗುರು ಈ ಥರ ಟ್ರಾಫಿಕ್ ಇದ್ರೆ. ನಂದಿ ಬೆಟ್ಟ ನೋಡು ಗುರು, ನಂದಿ ಬೆಟ್ಟ ಅಲ್ಲಿ ನೋಡು ಗುರು, ನಂದಿ ಬೆಟ್ಟ ಬೆಟ್ಟನೇ ಕಾಣಿಸ್ತಾ ಇಲ್ಲ. ಏನ್ ಮಜಾ ಕ್ಲೌಡು. ಬೆಸ್ಟ್ ಟೈಮ್ಸು ಏನು, best time to visit Nandi Hills. ಈಗ ಕಾಣಿಸ್ತಾನೆ ಇಲ್ಲ ಮುಕ್ಕಾಲ್ ಭಾಗ ಬೆಟ್ಟ, ಕ್ರೇಜಿ ಆಗಿದೆ. ಬಾಬಾ ಕ್ರೇಜಿ ಅಂತದೆ ರೋಡಲ್ಲ. ಎಲ್ಲಿ ಗುರು ಯಾರು ಬರ್ತಾನೆ ಇಲ್ಲ. ಬೇರೆ ಸಂದ್ರ ಬಂದೇ ಬಿಟ್ವಿ. ದೂರ ದೂರ ಇರ್ಬೇಕು ಹಂಗಾರೆ. ಇದು ಬಿಗ್ ಬೇ ಇಲ್ಲೇ ಇದೆ ಬಿಗ್ ಬೇ. ನಾವಿಲ್ಲಿ ಯೂಟರ್ ನೋಡಿ ಫಸ್ಟ್ ಓವರ್ಟೇಕ್ ಮಾಡಕ್ಕೆ ಬಂದ್ವಿ. Let's go anyways, no problem.
ತುಂಬ ಹೋಗೈತೆ ಜನ ಜಾತ್ರೆ. ಬಟ್ ಒಳ್ಳೆ ಸ್ಪಾಟ್ ಸಿಕ್ಕಿದೆ ನಮಗೆ. ಓಕೆ ಸ್ನೇಹಿತರೆ, ಇನ್ನೊಂದು ಗಾಡಿ ಬರಬೇಕು, ಬಂದಮೇಲೆ ನೋಡೋಣ. ಈಗ ಬ್ರೇಕ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ. ಮತ್ತೆ ಸಿಗ್ತೀನಿ ನಾನು ನೆಕ್ಸ್ಟ್ ವೀಡಿಯೋಲಿ. ಮರೀದೆ ನೆಕ್ಸ್ಟ್ ವ್ಲಾಗ್ ನೋಡಿ. Thank you, tata, bye. 1 year ಆದಮೇಲೆ ಬಂದಿದ್ದೀನಿ ಇಲ್ಲಿಗೆ. Let's see ಏನೇನು ಚೇಂಜ್ ಆಗಿದೆ.